ಕ್ರಿಶ್ ನನ್ನನ್ನು ನೋಡಿ ಆಶ್ಚರ್ಯಪಟ್ಟ. ಅವನಿಗೆ ಶಾಕ್ ಆಗಿರೋದನ್ನು ನಾನು ಗಮನಿಸಿದೆ. ನಗ್ತಾ ಅವನನ್ನು ಒಳಗಡೆ ಕರೆದೆ. ಅವನ ಹಾಲ್ನಲ್ಲಿ ಬಂದು ಕೂತ. ಅದಕ್ಕೆ ಅಮ್ಮ ಅಂತ ಕಾಲುಗಳ ಮೇಲೆ ಬಿದ್ದ. ಅವನ ಕೆಲಸ ನೋಡಿ ನಾನು ವಿಚಿತ್ರವಾಗಿ ನೋಡಿದೆ. ಏನಾಯಿತು ಹಾಗಂತ ಈಗ ಕಾಲುಗಳ ಮೇಲೆ ಬೀಳ್ತೀಯಾ? ಮೊದಲು ಮೇಲೇಳು, ನೀನು ನನಗಿಂತ ಚಿಕ್ಕವನಲ್ವಾ, ಹಾಗೆ ಮಾಡಿದ್ರೆ ನನ್ನ ಆಯುಷ್ಯ ಕಡಿಮೆ ಆಗುತ್ತೆ ಅಂತ ನಾನು ಕೂಗಾಡಿದೆ. ಕ್ರಿಶ್ ತಲೆ ಎತ್ತಿ ಒಂಥರ ನನ್ನನ್ನು ನೋಡ್ದ. ಮೊದಲು ಎದ್ದೇಳು ಅಂತ ನಾನು ಕೂಗಿದೆ. ಅದಕ್ಕೆ ಅಮ್ಮ ಪ್ಲೀಸ್, ನಾನು ಮ್ಯಾಟರ್ ಮರ್ತು ಹೋಗ್ತೀನಿ ಅಂದರೆ ಮಾತ್ರ ಎದ್ದೇಳ್ತೀನಿ ಅಂತ ಗಟ್ಟಿಯಾಗಿ ಹಿಡಿದುಕೊಂಡ. ಅದು ನಡೆಯಲ್ಲ, ಮೊದಲು ಎದ್ದೇಳು ಕ್ರಿಶ್ ಅಂತ ನಾನು ಬಡ್ಕೊಂಡೆ. ಪ್ಲೀಸ್ ಪ್ಲೀಸ್, ನಮ್ಮ ಅಣ್ಣನಿಗೆ ಗೊತ್ತಾದರೆ ನನ್ನನ್ನು ಕೊಂದು ಬಿಡ್ತಾನೆ ಅಂತ ತಲೆ ಎತ್ತಿ ನೋಡ್ದ. ಸರಿ ಹೇಳಲ್ಲ ಬಿಡು, ಆದರೆ ಮೊದಲು ಎದ್ದೇಳು. ಎದ್ದು ನಿಂತ್ಕೊಂಡ. ಹೇಳಲ್ಲ ತಾನೇ ಅಂತ ಕೇಳ್ದ. ಹ್ಞೂ, ಹೇಳ್ತೀನ ಇಲ್ವಾ ಅನ್ನೋದು ನಂತರದ ವಿಷಯ, ಆದರೆ ಯಾಕೆ ಹೇಳಬಾರ್ದು ಅಂತ ಮೊದಲು ವಿಷಯ ಹೇಳು ಅಂತ ಕೈ ಕಟ್ಕೊಂಡು ಅವನನ್ನು ನೋಡುತ್ತಾ ಕಣ್ಣು ಆಡಿಸ್ದೆ. ಪ್ಲೀಸ್ ಒಂದು ಕಾಫಿ ನನಗೂ ಒಂದು ತಗೊಂಡು ಬಾ ಅಂತ ನಾನು ಹೇಳಿದ ತಕ್ಷಣ ಬೈದ್ಕೊಂಡು ಕಾಫಿ ಮಾಡೋದಕ್ಕೆ ಹೋದ. ಅಣ್ಣ ಹೇಳಿಲ್ವಾ? ಎದ್ದ, ಟಿಫನ್ ತಿಂದ, ಮಾತ್ರೆ ಹಾಕೊಂಡು ಕೆಲಸದಲ್ಲಿ ಮುಳುಗಿ ಹೋಗಿದ್ದಾನೆ ಅಂತ ಮುಖ ಕೆಟ್ಟದಾಗಿ ಇಟ್ಕೊಂಡು ಹೇಳಿದೆ. ಅಮ್ಮಯ್ಯ ಕೆಲಸದಲ್ಲಿದ್ದಾನಾ ಅಂತ ಸಹಜವಾಗಿ ಕೇಳ್ದ. ಏನೋ ಏನೋ ಮಾತ್ರೆ ಹಾಕ್ಕೊಂಡಿದ್ನಾ, ಯಾಕೆ ಅಂತ ಆಶ್ಚರ್ಯವಾಗಿ ಕೇಳ್ದ. ನಿನ್ನೆ ಜ್ವರ ಬಂದಿತ್ತಲ್ವಾ? ಏನು ನಮ್ಮಣ್ಣನಿಗೆ ಜ್ವರ ಬಂದಿತ್ತಾ, ಈಗ ಹೇಗಿದ್ದಾನೆ ಅಂತ ಗಲಿಬಿಲಿಯಾಗಿ ಹೋಗಲು ಹೋಗ್ತಿದ್ದ ಕೃಷ್ಣನ್ನ ನೋಡಿ, ಈಗ ಪರವಾಗಿಲ್ಲ, ಇನ್ನೊಂದು ಗಂಟೆ ತನಕ ಡಿಸ್ಟರ್ಬ್ ಮಾಡಬೇಡಿ ಅಂತ ಹೇಳಿದ್ದಾನೆ. ಬೇಡ ಅಂದ್ಕೊಂಡ್ರೆ ಹೋಗು, ನಿನ್ನ ಚರ್ಮ ಸುಲಿದು ಕಳಿಸ್ತಾನೆ ಅಂತ ನಾನು ಹೇಳಿದೆ. ಅಲ್ಲೇ ನಿಂತು ಮತ್ತೆ ಹಿಂದಕ್ಕೆ ಬಂದು, ನಮ್ಮಣ್ಣ ದಿನದಿಂದ ದಿನಕ್ಕೆ ಕಲ್ಲಾಗ್ತಿದ್ದಾನೆ, ಕನಿಷ್ಠ ಜ್ವರ ಬಂದಾಗಲಾದರೂ ಹೇಳೋಲ್ಲ ಅಂತ ಬೇಸರವಾಗಿ ಕ್ರಿಶ್ ಮಾತನಾಡ್ದ. ನಿಮ್ಮ ಅಣ್ಣನ ಬಗ್ಗೆ ನಿನಗೆ ಗೊತ್ತಲ್ವಾ? ನನಗೂ ಕೂಡ ಹೇಳಿರಲಿಲ್ಲ. ನಾನು ಕಾಲ್ ಮಾಡಿದಾಗ ವಿಷಯ ಗೊತ್ತಾಗಿ ಇಲ್ಲಿಗೆ ಬಂದೆ. ಇಂಥವೆಲ್ಲ ನಾವು ತಲೆ ಕೆಡಿಸ್ಕೊಳ್ಬಾರ್ದು ಅಂತ ನಾನು ಅನುಕಂಪ ತೋರಿಸ್ತಾ ಹೇಳಿದೆ. ನೀನು ಬೇಗ ನಮ್ಮ ಅಣ್ಣನನ್ನು ಮದುವೆ ಮಾಡಿಕೊಂಡು ಇಲ್ಲಿಗೆ ಬಂದುಬಿಡು ಏಂಜಲ್, ಇಲ್ಲ ಅಂದರೆ ಇದೇ ರೀತಿ ಇರ್ತಾನೆ ಅಂತ ಹೇಳ್ದ. ಆ ಮಾತುಗಳು ನನಗೆ ತುಂಬ ಇಷ್ಟ ಆಯಿತು. ಹಾಗೆ ಮಾಡೋಣ ಬಿಡು, ಸರಿ ಈಗ ಅನಿಕಾ ಬಗ್ಗೆ ಹೇಳು ಅಂತ ನಾನು ಕೇಳಿದೆ. ಅವಳು ಬೇರೆ ಯಾರೂ ಅಲ್ಲ, ನಮ್ಮ ಅತ್ತೆ ಮಗಳು, ನಮ್ಮ ಅತ್ತೆ ನಮ್ಮ ಮನೆಯಲ್ಲೇ ಇರ್ತಾರೆ ಅಂತ ಕ್ರಿಶ್ ಹೇಳ್ದ. ಅವನ ಮಾತುಗಳ ಮಧ್ಯದಲ್ಲಿ ಕತ್ತರಿಸ್ಬಿಟ್ಟೆ. ನಿಮ್ಮ ಅತ್ತೆ ಮಗಳಾದರೆ ಇನ್ನೆಲ್ಲಿಗೆ ನಿನಗೆ ಭಯ ಅಂತ ನಾನು ಗೊಂದಲದಿಂದ ನೋಡ್ತಾ ಕೇಳಿದೆ. ಯಾಕೆ ಯಾಕೆ ಅಂತೀಯಾ? ಅನಿಕಾಳನ್ನು ಅಣ್ಣನಿಗೆ ಕೊಟ್ಟು ಮದುವೆ ಮಾಡೋಣ ಅಂತ ನೋಡಿದರು ಅಣ್ಣ ಒಪ್ಕೊಳ್ಳಿಲ್ಲ. ಹಾಗಾದರೆ ನಿನಗೆ ಕೊಟ್ಟು ಮದುವೆ ಮಾಡೋಕ್ಕೇನಾಯಿತು?
ಮೊದಲು ನಾನು ಹೇಳೋಕೆ ಬಿಡು ಅಮ್ಮ, ನಮ್ಮ ಅತ್ತೆಗೆ ನಾನಂದರೆ ಇಷ್ಟ ಇಲ್ಲ. ನಿಜ ಹೇಳಬೇಕಂದ್ರೆ ಅಣ್ಣನ ಹಾಗೆ ನನಗೆ ಆಸ್ತಿ ಇಲ್ಲ ಅಲ್ವಾ, ಅದು ಅಲ್ಲದೆ ಅಣ್ಣನ ಹಾಗೆ ಒಳ್ಳೆ ಪೊಸಿಷನ್ನಲ್ಲಿ ಇಲ್ಲ, ಅದಕ್ಕೆ ಇಷ್ಟ ಇಲ್ಲ ಅಂತ ದೀನವಾಗಿ ಹೇಳ್ದ. ಇದರಲ್ಲಿ ನಿಮ್ಮ ಅಣ್ಣನಿಗೆ ಇಷ್ಟವಾಗದೆ ಇರೋ ಏನಿದೆ ಅಂತ ನಾನು ಗೊಂದಲವಾಗಿ ತಲೆ ಕೆರೆದುಕೊಳ್ಳುತ್ತಾ ಕೇಳಿದೆ. ಅಂದರೆ ಅದು ಒಂದು ಸಾರಿ ಅನಿಕಾ ನನ್ನ ಗಟ್ಟಿಯಾಗಿ ವಾದ ಮಾಡಿ ಬೈದ್ಕೊಂಡಿದ್ವಿ. ಈಗೆಲ್ಲ ಬಿಡು, ಒಂದು ಕಾಲದಲ್ಲಿ ಅನಿಕಾ ನನ್ನ ಏನು ಅನ್ನೋ ಅಣ್ಣನಿಗೆ ಕೋಪ ಬಂತು. ಅವಳ ಜೊತೆ ಓಡಾಡಿದ್ರೆ ನನ್ನ ಕಾಲು ಮುರಿದು ಬಿಡ್ತೀನಿ ಅಂತ ಹೇಳ್ದ. ನಾನು ಹಾಗೆ ಸರಿ ಅಂತ ತಲೆ ಅಲ್ಲಾಡಿಸಿದ್ದೆ. ಆದರೆ ಅನಿಕಾ ಮತ್ತು ನಾನು ಯಾವಾಗ ಪ್ರೀತಿಯಲ್ಲಿ ಬಿದ್ದಿದ್ವಿ ಅನ್ನೋದು ಗೊತ್ತೇ ಆಗಲಿಲ್ಲ ಅಂತ ಬೇಸರವಾಗಿ ನನ್ನ ಕಡೆ ನೋಡ್ದ. ಓಹೋ, ಇದು ಮ್ಯಾಟರ್ ಅಂತ ತೀವ್ರವಾಗಿ ಯೋಚಿಸಿ, ನೀವು ಒಂದು ಕೆಲಸ ಮಾಡು, ಈ ವಿಷಯ ಹೋಗಿ ನಿಮ್ಮಣ್ಣನಿಗೆ ಹೇಳು, ನಿಮ್ಮಣ್ಣ ಏನು ಹೇಳ್ತಾನೋ ನೋಡೋಣ ಅಂತ ನಾನು ಹೇಳುತ್ತಿರುವಾಗಲೇ, ಒಂದು ವೇಳೆ ಅಣ್ಣ ಬೇಡ ಅಂದರೆ ಏನು ಮಾಡಬೇಕು ಅಂತ ಆತುರವನ್ನು ತಡೆಯಲಾರದ ಕ್ರಿಶ್ ಹೇಳ್ದ. ಅರೇ ಕಿಟ್ಟು, ಸುಮ್ಮನಿರು, ಮೊದಲು ನಿಮ್ಮ ಅಣ್ಣನಿಗೆ ಹೇಳು, ಆಮೇಲೆ ನೋಡೋಣ. ಆಗ ಏನೋ ಬೇಡ ಅಂತ ಹೇಳಿರ್ತಾನೆ, ನಿಮ್ಮ ಅತ್ತೆ ಮೇಲೆ ಕೋಪದಿಂದ ಈಗ ಯಾಕಂತಾನೆ ಅಂತ ನಾಲಿಗೆ ಕಚ್ಕೊಂಡೆ. ನನ್ನ ಕಡೆ ಕೋಪದಿಂದ ನೋಡ್ದ ಕ್ರಿಶ್, ಇಹಿ ಅದೇನೋ ಫ್ಲೋದಲ್ಲಿ ಬಂದ್ಬಿಡ್ತು, ನಾನಿದ್ದೀನಲ್ಲ ನಿನ್ನ ಹಿಂದೆ, ಹೋಗಿ ಧೈರ್ಯವಾಗಿ ನಿಮ್ಮಣ್ಣನಿಗೆ ಹೇಳು ಅಂತ ನಾನು ಹೇಳಿದೆ. ಹ್ಞೂ, ಪ್ಲ್ಯಾನ್ ವರ್ಕೌಟ್ ಆಗುತ್ತೆ ಅನ್ಕೋತೀಯಾ ಏನೋ, ಪ್ರಯತ್ನಿಸೋಣ, ಆದರೆ ಆಯಿತು, ಇಲ್ಲ ಅಂದರೆ ಬೇರೆ ಪ್ಲ್ಯಾನ್ ಮಾಡೋಣ ಅಂತ ನಾನು ಹೇಳಿದೆ. ನನ್ನ ಕಡೆ ಒಂಥರ ನೋಡಿ ಮೊದಲು ಅಣ್ಣನ ಜೊತೆ ಮಾತಾಡೋಣ ಅಂತ ಹೇಳ್ದ. ಏನು ಹಾಗೆ ನೋಡ್ತಿದ್ಯಾ, ನನ್ನ ಪ್ಲ್ಯಾನ್ಗಳ ಮೇಲೆ ಅನುಮಾನನ? ಶ್ರೀಧಾ ಇಲ್ಲಿದ್ದಾಳೆ, ಶ್ರೀಧಾ ಪ್ಲ್ಯಾನ್ ಮಾಡಿದ್ರೆ ಸಕ್ಸಸ್ ಆಗೇ ಆಗುತ್ತೆ ಅಂತ ನಾನು ಹೆಮ್ಮೆಯಿಂದ ಹೇಳಿದೆ. ಅಬ್ಬಬ್ಬೋ ಅನ್ನೋ ಹಾಗೆ ನನ್ನ ಕಡೆ ನೋಡ್ದ. ಅರೆ ಕ್ರಿಶ್, ಹೇಳೋಕೆ ಮರೆತ್ಬಿಟ್ಟೆ, ಈ ಮಧ್ಯೆ ನಾನು ಕವಿತೆ ಬರೀತಿದ್ದೀನಿ, ನಿನಗೆ ಕೇಳಿಸೋಣ ಅಂತ. ಬೇಡ ಬಿಡು, ಅದು ನಿಮ್ಮ ಅಣ್ಣನಿಗೋಸ್ಕರ ಬರದೆ, ನಿನ್ನ ಬ್ಯಾಡ್ ಲಕ್, ನೀನು ಕೇಳೋಕ್ಕಾಗಲಿಲ್ಲ ಅಂತ ನಾನು ತುಟಿಯನ್ನು ಚಪ್ಪರಿಸ್ದೆ. ನಿಮ್ಮ ಕವಿತೆಗಳು ಯಾವ ರೀತಿ ಇರುತ್ತೆ ಅಂತ ನಮ್ಗೆ ಗೊತ್ತಿದೆ ಬಿಡಿ, ಕೇಳಿಸದಿದ್ದಕ್ಕೆ ಧನ್ಯವಾದಗಳು ಅಂತ ಹೇಳ್ದ ಮುಂದೆ ಬಗ್ಗೆ ನಮಸ್ಕಾರ ಮಾಡುತ್ತಾ. ಓವರ್ ಆ್ಯಕ್ಷನ್ ಮಾಡಿದೆ ಅಂದ್ಕೋ, ನಿನ್ನ ಬಗ್ಗೆ ಅನಿಕಾ ಬಗ್ಗೆ ಮಸಾಲೆ ಸೇರಿಸಿ ಹೇಳ್ಬಿಡ್ತೀನಿ ಹುಷಾರ್ ಅಂತ ಬೆರಳು ತೋರಿಸಿ ಬೆದರಿಸ್ದೆ. ಕ್ರಿಶ್ ಮುಖ ಸಪ್ಪೆ ಆಯಿತು. ಸರಿ ಬಿಡಿ, ನೀವು ಮಹಾಕವಿಗಳು ಅಂತ ವ್ಯಂಗ್ಯವಾಗಿ ಹೇಳ್ದ. ನಾನು ಒಪ್ಕೊಳ್ತೀನಿ ಕ್ರಿಶ್ ಅಂತ ನಗ್ತಾ ಹೇಳಿದೆ. ಆಮೇಲಿಬ್ಬರು ಅಗಸ್ತ್ಯ ಹತ್ರ ಹೋದವು. ಕ್ರಿಶ್ ಗಲಿಬಿಲಿಯಾಗಿ ನನ್ನ ಕಡೆ ನೋಡ್ದ.
ಏನೂ ಆಗಲ್ಲ ಹೇಳಿಬಿಡು ಅನ್ನೋ ಹಾಗೆ ನೋಡಿದೆ. ಧೈರ್ಯ ಮಾಡಿ ಕ್ರಿಶ್ ವಿಷಯವನ್ನೆಲ್ಲ ಹೇಳ್ದ. ನಾನು ಮೌನವಾಗಿ ನೋಡ್ತಿದ್ದೀನಿ. ನಮ್ಮ ರಾವಣ ಏನೇನೋ ಕೇಳ್ತಿದ್ದ. ಇಂಥ ವಿಷಯಗಳು ನನಗೆ ಹೇಳಬೇಕಾ? ಬುದ್ಧಿ ಇಲ್ಲ ನಿನಗೆ, ನಿನ್ನ ಪ್ರೀತಿ ನಿನ್ನಿಷ್ಟ ಅಂತ ಬೇಸರವಾಗಿ ಹೇಳ್ದ. ಕ್ರಿಶ್ ಕಣ್ಣುಗಳು ಹಾರಾಡಿಸ್ದ. ಗಟ್ಟಿಯಾಗಿ ಕೂಗಿದ ಒಂದು ಕೂಗು. ನಾನು ಕೂಡ ಅವನ ಜೊತೆ ಕೂಗಿದೆ. ಮತ್ತು ಟೀ ಪಾಯ್ ಸುತ್ತ ತಿರುಗಿ ಡ್ಯಾನ್ಸ್ ಮಾಡಿದ್ವು. ಫ್ಲವರ್ ವಾಸ್ ಕೆಳಗೆ ಬಿದ್ದು ಒಡೆದು ಸೋದ್ದು ಇಬ್ಬರು ಅಲ್ಲೇ ನಿಂತು ಸ್ಟ್ಯಾಚು ಹಾಗೆ ನಿಂತ್ವು. ಛೀ, ನಂಗೆ ಬುದ್ಧಿ ಇಲ್ಲ, ಯಾರ ಪ್ರೀತಿ ಆದರೂ ಗೆದ್ರೆ ನನಗೆ ಯಾಕೆ ಇಷ್ಟು ಸಂತೋಷವೋ. ಬಿಕ್ಕಿ ಬಿಕ್ಕಿ ಮುಖ ಇಟ್ಕೊಂಡು ನೋಡಿದ್ವು ಇಬ್ಬರು. ನೀವೇನಾದರೂ ಚಿಕ್ಕ ಮಕ್ಕಳು ಅಂತ ಅಂದ್ಕೊಂಡಿದ್ದೀರಾ? ಎಷ್ಟು ಸಾರಿ ಹೇಳಿದ್ರು ನಿಮಗೆ ಸೆನ್ಸಿಲ್ಲ ಅಂತ ನಮ್ಮನ್ನು ಮೇಲಿಂದ ಕೆಳಗೆ ನೋಡ್ದ. ಅವನ ನೋಟಗಳಿಗೆ ಶಕ್ತಿ ಇದ್ದಿದ್ರೆ ಇಬ್ಬರು ನೂಡಲ್ಸ್ನ ಹಾಗೆ ಆಗಿ ಹೋಗ್ತಿದ್ವು. Thank you Aniya, thank you so much ಅಂತ ಕೂಗಾಡ್ತಾ ತಟ್ಟನೆ ರೂಮಿನಿಂದ ಹೊರಗೆ ಹೋಗ್ಬಿಟ್ಟ. ನಾನು ಕೂಡ ಬೆಕ್ಕಿನ ರೀತಿ ನಿಧಾನವಾಗಿ ಹೊರಗೆ ಹೋಗೋಣ ಅಂತ ನೋಡ್ತಿದ್ರೆ ಸ್ಟಾಪ್ ಅಂತ ಗಟ್ಟಿಯಾಗಿ ಕೂಗ್ದ. ಅಳೋ ಮುಖ ಇಟ್ಕೊಂಡು ಹಿಂದಕ್ಕೆ ತಿರುಗಿ ನೋಡಿದೆ. ಕಮ್, ಅವನ ವಾಯ್ಸ್ನಲ್ಲಿ ಕಮಾಂಡಿಂಗ್ಗೆ ನಾಯಿ ಮರಿ ಹಾಗೆ ಸೈಲೆಂಟಾಗಿ ಅವನ ಹತ್ರ ಹೋದೆ. ಕೈ ಕಟ್ಕೊಂಡು ಅವನನ್ನು ನೋಡ್ತಿದ್ರೆ ಅವನ ಕಡೆ ನೋಡಿ ಹುಚ್ಚು ನಗು ನಕ್ಕೆ. ನೀನು ಇನ್ನೂ ಕಿಡ್ಡಂತ ಅಂದ್ಕೊಂಡಿದ್ಯಾ? ಅವನು ಒಂದು ಹೆಜ್ಜೆ ನನ್ನ ಹತ್ರ ಇಡ್ತಿದ್ದಂತೆ ಗ್ಲಾಸ್ ಡೋರ್ಗೆ ಅಂಟ್ಕೊಂಡೆ. ನನ್ನೆರಡೂ ಕಡೆ ಕೈಯಿಟ್ಟು ನನ್ನನ್ನೇ ನೋಡ್ತಿದ್ರೆ ಭಯಪಟ್ಟು ಸತ್ತು ಹೋಗಿದ್ದೆ. ಈಗ ಇವನು ಯಾಕಿಷ್ಟು ಕೋಪ ಮಾಡ್ಕೊಳ್ಳೋಕೆ? ನಾನು ಏನು ಮಾಡಿದ್ನಪ್ಪ? ಏನೋ ಫ್ಲೋದಲ್ಲಿ ನಾಲ್ಕು ಸ್ಟೆಪ್ ಹಾಕ್ತಾ ಅದಕ್ಕಿಷ್ಟು ಕೋಪ ಮಾಡ್ಕೊಳ್ಬೇಕಾ? ನಿಜವಾಗ್ಲೂ ದೊಡ್ಡ ರಾವಣ ರಾಕ್ಷಸ. ಅವನು ನನ್ನ ಹತ್ರ ಬಂದ ತಕ್ಷಣ ಎರಡು ಕೈಗಳ ಅಡ್ಡ ಇಟ್ಟೆ. ನನ್ನೆರಡು ಕೈಗಳನ್ನ ತೆಗೆದು ತನ್ನ ಕೈಯಿಂದ ಮೇಲೆ ಹಿಡಿದುಕೊಂಡ. ಸರಿ ಬಿಡಪ್ಪ, ಇನ್ನೊಂದು ಸಾರಿ ಜಗಳ ಮಾಡಲ್ಲ. ಇವನಿಗೆ ಕೆಲಸ ಇದೆ ಅಂತ ಗೊತ್ತಿದೆ, ಆದರೆ ಮರೆತುಬಿಟ್ಟೆ, ಪ್ಲೀಸ್ ಅಂತ ನಾನು ಬೇಡ್ಕೊಂಡೆ. ನನಗೆ ಕೋಪ ಬರ್ತಿಲ್ಲ ಸಿನೋರಿಟಾ. ಅವನ ಮಾತು ಬದಲಾದ ರೀತಿ ಒಂಥರ ಅವನ ನೋಟಕ್ಕೆ ದಿಗಿಲು ಬಿದ್ದೆ. ಹಾಗಾದರೆ ಅಂತ ನಡುಗುವ ಧ್ವನಿಯಲ್ಲಿ ಕೇಳಿದೆ. ನಿನಗೆ ಏನು ಹೇಳಿದೆ? ನನ್ನನ್ನು ಡಿಸ್ಟರ್ಬ್ ಮಾಡಬೇಡಿ ಅಂತ ಹೇಳಿದೆ ಅಲ್ವಾ ಅಂತ ಮುಖದಲ್ಲಿ ಮುಖ ಇಟ್ಟು ನೋಡ್ತಾ ಕೇಳ್ದ. ಆದರೆ ನಾನೇನು ಮಾಡಿದೆ? ಕ್ರಿಶ್ ಅಲ್ವಾ ಡಿಸ್ಟರ್ಬ್ ಮಾಡಿದ್ದು ಅಂತ ನಾನು ಹೃದಯವನ್ನು ಕೈಯಲ್ಲಿ ಹಿಡಿದು ಕೇಳಿದೆ. ಅವನು ಬರ್ತಿದ್ರೆ ಹೇಳಬೇಕಾದ ಜವಾಬ್ದಾರಿ ನಿನಗಲ್ವಾ? ಸಂಪೂರ್ಣವಾಗಿ ರೆಸ್ಪಾನ್ಸಿಬಿಲಿಟಿ ಮರೆತು ಹೋಗಿದೆಯಾ? ಇನ್ನೊಂದು ಕೈಯಿಂದ ನನ್ನ ಕೆನ್ನೆ ಮೇಲೆ ಸವರ್ದ. ನಾನು ನುಂಗುತ್ತಾ ನೋಡಿದೆ. ಆ ಈಡಿಯಟ್ ಬಂದರೆ ನಾನು ಏನು ಮಾಡು ಅಂತೀಯ ಹೇಳು? ಇನ್ನೊಂದು ಸಾರಿ ಹೀಗಾಗಲ್ಲ ಸರಿನಾ? ನಾನು ಬಿಡು, ನಾನು ಹೇಳಿದ್ರೆ ಇವತ್ತು ಕೇಳ್ತಾನಾ? ಕೇಳಿದರೆ ಇವನು ಅಗತ್ಯ ಯಾಕಾಗ್ತಾನೆ?
ಏನು ಮಾಡಬೇಕನ್ಸುತ್ತೋ ಅದನ್ನು ಮಾಡಿಬಿಡ್ತಾನೆ ರಾಕ್ಷಸ. ಅವನ ರೊಮ್ಯಾಂಟಿಕ್ ನೋಟ ನೋಡ್ತಿದ್ರೆ ಭಯಪಟ್ಟು ಸಾಯೋ ಆಗಿದೆ. ಮಾಡ್ರನ್ ದೂರ್ವಾಸ್ ಮುನಿ ಅಂತ ಇಟ್ಟಿದ್ನಲ್ಲ, ಆದರೆ ಅದು ತಪ್ಪು. ಈ ಮಧ್ಯೆ ಮಾಡ್ರನ್ ಮನ್ಮಥನ ಹಾಗಾಗ್ತಿದ್ದಾನೆ. ಕ್ರಿಶ್ ಹೊರಗಡೆ ಇದ್ದಾನೆ, ಬಂದರೆ ಚೆನ್ನಾಗಿರಲ್ಲ, ಪ್ಲೀಸ್ ಬಿಡು ಅಂತ ನಾನು ಹೇಳಿದೆ. ಸಂತೈಸ್ತಿರುವ ಹಾಗೆ ಮಾತನಾಡಿದೆ. ಅವನು ಯಾವಾಗಲೂ ಹೋಗ್ಬಿಟ್ಟ ಅಂತ ನನ್ನ ಕುತ್ತಿಗೆ ಮೇಲೆ ಬೆರಳಿನಿಂದ ನಿಧಾನವಾಗಿ ಸವರ್ತಾ ಹೇಳ್ದ. ತಲ್ಲೀನತೆ ಸಂಪೂರ್ಣವಾಗಿ ದಹಿಸಿ ಹೋಗ್ತದೆ. ಹೃದಯದ ವೇಗ, ತುಟಿಗಳು ವಿಪರೀತವಾಗಿ ನಡುಕುತ್ತಿದ್ವು. ಸಂಪೂರ್ಣವಾಗಿ ನನ್ನ ಹತ್ರ ಬಂದು ನನ್ನ ಕುತ್ತಿಗೆ ಮಡಿಕೆಯಲ್ಲಿ ಮುಖ ಅಡಗಿಸ್ಕೊಂಡ. ಅವನನ್ನು ಸುತ್ತಕೊಳ್ಬೇಕು ಅನ್ನಿಸ್ತಿದ್ದ ನನ್ನ ಕೈಗಳನ್ನ ಮೇಲೆ ಗಟ್ಟಿಯಾಗಿ ಹಿಡಿದುಕೊಂಡ ರಾಕ್ಷಸ. ನನ್ನ ಕುತ್ತಿಗೆಯ ಮಡಿಕೆಯಲ್ಲಿ ಅವನ ತುಟಿಗಳ ಸ್ಪರ್ಶಕ್ಕೆ ನಿಧಾನವಾಗಿ ನಿಟ್ಟುಸಿರು ನನ್ನಿಂದ ಹೊರಗೆ ಬಂತು. ಅವನಿಗೆ ದಿಢೀರನೆ ಏನಾಯಿತು? ಈ ರೊಮ್ಯಾಂಟಿಕ್ ದಾಳಿ ನನ್ನ ಮೇಲೆ ಯಾಕಪ್ಪ ಅರ್ಥ ಆಗಲಿಲ್ಲ. ಅದಕ್ಕಿಂತ ಯೋಚಿಸೋದು ವೇಸ್ಟ್ ಅನ್ನಿಸ್ತು. ನನ್ನನ್ನು ಅವನಿಗೆ ಬಿಟ್ಟುಕೊಟ್ಟೆ. ಅವನ ಒಂದು ಕೈ ನನ್ನ ಸೊಂಟದ ಮೇಲೆ ಬಂತು. ನನ್ನ ಕೈಗಳನ್ನ ಬಿಟ್ಟು ಕೂಡಲೇ ಅವನನ್ನು ಗಟ್ಟಿಯಾಗಿ ಅಪ್ಕೊಂಡೆ. ನನ್ನಿಂದ ಬಂದ ಕ್ರಿಯೆಗೆ ಅವನು ಇನ್ನೂ ನಿಲ್ಲಬಹುದಾ? ತಕ್ಷಣ ಆ ಕೆನ್ನೆಗಳನ್ನ ಹಿಡಿದು ನನ್ನ ತುಟಿಗಳ ಮೇಲೆ ತನ್ನ ತುಟಿಗಳಿಂದ ಏನೋ ಹುಡುಕೋಕೆ ಶುರು ಮಾಡ್ದ. ಅವನ ಪ್ರೀತಿಗೆ ನಾನು ಅಡ್ಡ ಹೇಳ್ಬೋದಾ? ಅವನ ಮೋಹದಲ್ಲಿ ಮತ್ತೊಮ್ಮೆ ಬಿದ್ದು ಹೋದೆ. ಕೆಲವು ನಿಮಿಷಗಳಲ್ಲಿ ಕಾಲದಲ್ಲಿ ಕರಗಿ ಹೋಗ್ಬಿಟ್ಟು ಗಟ್ಟಿಯಾಗಿ ಉಸಿರು ತೆಗೆದುಕೊಂಡ. ಸೆನೋರಿಟಾ ಅಂತ ಗಟ್ಟಿಯಾಗಿ ನಿಟ್ಟುಸಿರು ಬಿಟ್ಟು ಬಿಟ್ಟ. ಅದೇ ಫೀಲ್ನಲ್ಲಿ ಸ್ವಲ್ಪ ಸಮಯ ಹಾಗೆ ಉಳಿದ್ಬಿಟ್ಟೆ. ನಿಧಾನವಾಗಿ ಕಣ್ಣುಗಳನ್ನ ತೆರೆದು ನೋಡಿದಾಗ ಅಲ್ಲಿ ಕಾಣಿಸ್ತಿಲ್ಲ ಅವನು. ಶವರ್ನಿಂದ ನೀರು ಬೀಳ್ತಿರೋ ಸದ್ದು ಬರ್ತಿತ್ತು. ಬಾಗಿಲು ತಟ್ಟಿದೆ. ನನ್ನ ಆರೋಗ್ಯ ಸಂಪೂರ್ಣವಾಗಿ ಸರಿಯಾಗಿದೆ, ಇನ್ನು ಮನೆಗೆ ಹೋಗ್ಬಿಡು, ನಾನು ಕೂಡ ಆಫೀಸ್ಗೆ ಹೋಗ್ತಿದ್ದೀನಿ ಅಂತ ಹೇಳ್ದ. ಹುಚ್ಚಿಡ್ದಿದೆ ನಿನಗೆ ಅಂತ ಗಟ್ಟಿಯಾಗಿ ಕೂಗಾಡಿದೆ. ಅವನ ನಿಧಾನವಾದ ನಗು ಕೇಳಿಸ್ತೋ ಇಲ್ವೋ ಏನೋ. ಏನಾಯ್ತು ನಿನಗೆ? ಕೊಂದುಬಿಡ್ತೀಯ ನನ್ನನ್ನು? ಎಸ್, ನನ್ನ ಪ್ರೀತಿಯಿಂದ ಒಂಥರ ಬಂತು ಅವನ ಧ್ವನಿ. ಹೇಳು ಮೊದಲು ಏನಾಯ್ತು ನಿನಗೆ? ಗಟ್ಟಿಯಾಗಿ ಬಾಗಿಲು ತಟ್ಟಿದೆ. ರಾತ್ರಿಯಿಂದ ನೋಡ್ತಿದ್ದೀನಿ, ನಿನ್ನ ಟಚಿಂಗ್ಸ್ಗೆ ಕಂಟ್ರೋಲ್ ತಪ್ಪು ಹೋಗಿ ಕಿಸ್ ತಪ್ಪಲಿಲ್ಲ ಅಂತ ಅವನು ಹೇಳ್ದ. ಹಾಂ, ರಾಕ್ಷಸನ ಭಯಪಡಿಸಿ ಕೊಂದುಬಿಟ್ಟೆ ಅಲ್ವಾ ಅಂತ ಗಟ್ಟಿಯಾಗಿ ಕೂಗಿದೆ. ಅವನಿಂದ ಯಾವುದೇ ಉತ್ತರ ಇಲ್ಲ. ಸರಿ, ನಾನು ಮನೆಗೆ ಹೋಗ್ತಿದ್ದೀನಿ, ಹುಷಾರಾಗಿರು, ಯಾವಾಗಲೂ ಆ ಲ್ಯಾಪ್ಟಾಪ್ ಮುಂದೆಯೇ ಕೂತ್ಕೋಬೇಡ, ನಾನು ಮತ್ತೆ ಮನೆಗೆ ಕಾಲಿಟ್ಟೆ ಅಂದರೆ ನಮ್ಮ ಮದುವೆಯಾದ ನಂತರವೇ ಅಂತ ಗಟ್ಟಿಯಾಗಿ ಹೇಳಿದೆ. ಸರಿ ಅಂತ ಹೇಳ್ದ ದುರ್ಲ. ಛೇ, ಹೊಸದಾಗಿ ಮನುಷ್ಯನಿಗೆ ಭಾವನೆಗಳೇ ಇಲ್ಲ. ಅರೆ, ನಾನು ಹಾಗೆ ಹೋಗ್ಬಿಡ್ತೀನಿ ಅಂತ ಹೇಳ್ತಿದ್ರೆ ಈಗಲೇ ಮನೆಗೆ ಕಾಲಿಡಲ್ಲ ಅಂತ ಹೇಳ್ತಿದ್ರೆ, ಸೆನೋರಿಟಾ ನೀನಿಲ್ಲದೆ ನಾನು ಹೇಗಿರ್ತೀನೋ ಹೇಳು ಅಂತ ಭೀಕರವಾದ ಡೆಸಿಷನ್ಗಳನ್ನ ತಗೊಳ್ಳೋದು ಅಗತ್ಯವಾ? ನಮ್ಮ ಬುಜ್ಜಿ ಅಲ್ವ ನೀನು, ನಮ್ಮ ಬಂಗಾರ ಅಲ್ಲ, ಕೋಪ ಮಾಡ್ಕೋಬೇಡ ಅಂತ ಒಂದು ಸಾರಿ ಆದರೂ ಹೇಳ್ತಾನಾ ಅಂದರೆ ಊಹು, ಈ ಜನ್ಮದಲ್ಲಿ ಆಗುವಾಗೆ ಕಾಣಿಸ್ತಿಲ್ಲ. ಕೋಪದಿಂದ ನನ್ನ ಬ್ಯಾಗ್ ತೆಗೆದುಕೊಂಡು ದೊಡ್ಡ ದೊಡ್ಡ ಹೆಜ್ಜೆಗಳನ್ನ ಹಾಕ್ತಾ ಹೊರಗೆ ಬಂದೆ. ಸ್ಕೂಟಿ ಸ್ಟಾರ್ಟ್ ಮಾಡಿಕೊಂಡು ವೇಗವಾಗಿ ಅಜ್ಜರ ಹತ್ರ ಹೋಗಬೇಕು ಅಂತ ಅಂದ್ಕೊಂಡು ಅವನ ಕೋಪ ನೆನಪಾಗಿ ನಿಂತುಬಿಟ್ಟೆ. ಮನೆಗೆ ಹೋಗಿ ಅಜ್ಜಿಗೆ ಕಾಲ್ ಮಾಡಿ ಚೆನ್ನಾಗಿ ಬೈದೆ. ಆಗ ಒಂದು ಶಾಕಿಂಗ್ ನ್ಯೂಸ್ ಗೊತ್ತಾಯಿತು ನನಗೆ, ನಮ್ಮ ಮದುವೆ ರಿಜಿಸ್ಟರ್ ಆಫೀಸ್ನಲ್ಲಿ ಅಂತ, ಇನ್ನೊಂದು ವಾರದಲ್ಲಿಂತ. ಆ ನ್ಯೂಸ್ಗೆ ಕುಣಿದು ಕುಪ್ಪಳಿಸಬೇಕು ಅನ್ನಿಸ್ತು ನನಗೆ. ನಿಜ ಹೇಳಬೇಕಂದ್ರೆ ಡ್ಯಾಡಿಗೆ ಆಕ್ಸಿಡೆಂಟ್ ಆದ ನಂತರ ಈ ಪ್ರಪಂಚದಲ್ಲಿ ನನಗೆ ಸಂಬಂಧ ಇಲ್ಲ ಅನ್ನಿಸ್ತು. ಲೋಕ ಅಂದರೆ ಏನು ಅಂತ ಗೊತ್ತಾಯಿತು ನನಗೆ. ಎಲ್ಲಕ್ಕಿಂತ ಮುಖ್ಯ ಮಿಸ್ಸಸ್ ಅಗಸ್ತ್ಯ ಆಗೋದೇ ಈ ಲೋಕ ಸೃಷ್ಟಿಯಲ್ಲಿ ನಾವು ಮದುವೆ ಮಾಡಿಕೊಂಡು ಎಲ್ಲರಿಗೂ ಗೊತ್ತಾಗಬೇಕು ಅಂತ ಅಲ್ಲ. ನಮ್ಮ ಮದುವೆ ಎಷ್ಟು ಬೇಕಾದರೆ ಅಷ್ಟು ಖುಷಿ. ಒಬ್ಬಂಟಿಗ ಅಂತ ಅಂದ್ಕೊಳ್ಳುವವನಿಗೆ ನಾನಿದ್ದೀನಿ ಅಂತ ಭರವಸೆ ಕೊಡೋದು. ಅವನು ಕಳೆದುಕೊಂಡ ಪ್ರೀತಿಯನ್ನು ನನ್ನ ಪ್ರೀತಿಯಿಂದ ಕೊಡೋದು. ಅವನು ಯಾವಾಗಲೂ ಬೇಸರವಾಗಿ ಫೀಲ್ ಆಗದೆ ಇರೋ ಹಾಗೆ ಮಾಡೋದು. ಅವನಲ್ಲಿ ಉರಿಯೋ ಅಗ್ನಿ ಗೋಲೆಗಳನ್ನ ನನ್ನ ಪ್ರೀತಿಯಿಂದ ಶಾಂತ ಮಾಡೋದು. ಅವನನ್ನು ಸಂಪೂರ್ಣವಾಗಿ ಆವರಿಸಿದ ನಿರುತ್ಸಾಹವನ್ನು ಓಡಿಸಿ ನಾನು ನಿನ್ನವಳು ಅಂತ ಧೈರ್ಯವಾಗಿ ಹೇಳೋದು. ಆ ಕಲ್ಪನೆಗಳೊಂದಿಗೆ ಸಂತೋಷವಾಗಿ ಕಳೆದೆ. ನಾನು ಪ್ರಮಾಣ ಮಾಡಿದ ಹಾಗೆ ಆ ಮನೆಗೆ ಹೋಗಲಿಲ್ಲ ಇನ್ನು. ದುರುಳ ನಾಲ್ಕು ದಿನ ನನ್ನ ಹತ್ರ ಕೂಡ ಬರಲಿಲ್ಲ. ರಿಜಿಸ್ಟರ್ ಆಫೀಸ್ನಲ್ಲಿ ಮದುವೆ ಮಾಡ್ಕೊಳ್ಳೋಕೆ ಡ್ಯಾಡಿ ಹೇಗೆ ಒಪ್ಕೊಂಡ್ರೋ ಏನೋ. ಡ್ಯಾಡಿ ಕೂಡ ಕೆಲಸದಲ್ಲಿದ್ದಾರೆ. ಏನೇ ಆದರೂ ಅಗಸ್ತ್ಯ ಚಕ್ರವರ್ತಿ ಮೋಸಗಾರ, ನನ್ನನ್ನೇ ಅಲ್ಲ ಎಲ್ಲರನ್ನೂ ಮೋಸ ಮಾಡಿಬಿಡ್ತಾನೆ. ಎಲ್ಲ ಚೆನ್ನಾಗೇ ಇದೆ, ಆದರೆ ನಾನು ಹೋಗಿಬಿಟ್ರೆ ಡ್ಯಾಡಿ ಒಬ್ಬಂಟಿಯಾಗ್ತಾರೇನೋ ಅಂತ ಮತ್ತೊಂದು ಚಿಂತೆ ಆವರಿಸ್ತು. ಅಗಸ್ತ್ಯ ಇವನಿಗೆ ನಮ್ಮ ಮನೆಗೆ ಬರೋಲ್ಲ, ಡ್ಯಾಡಿ ಇವನ ಹತ್ರ ಇರೋಕೆ ಇಷ್ಟಪಡಲ್ಲ. ನಾನೇನು ಮಾಡಬೇಕು ನನಗಂತೂ ಅರ್ಥ ಆಗಲಿಲ್ಲ. ಇದು ದೊಡ್ಡ ಸಮಸ್ಯೆ ಆಗೋಯ್ತು ನನಗೆ. ನಾನು ಹೇಳ್ತಿದ್ರೆ ಮತ್ತೆ ಡ್ಯಾಡಿ ಆಫೀಸ್ ಅಂತ ಆರೋಗ್ಯ ಹಾಳು ಮಾಡ್ಕೊಂಡಿರ್ತಾರೇನೋ. ನಮ್ಮ ಡ್ಯಾಡಿ ಕೂಡ ಮದುವೆ ಮಾಡಿಕೊಂಡ್ರೆ ಆ ಯೋಚನೆಗೆ ನಗು ಬಂತು ನನಗೆ. ವೈಫ್ ಅಗತ್ಯ ಇದ್ದಾಗಲೇ ಡ್ಯಾಡಿ ಮದುವೆ ಮಾಡಿಕೊಳ್ಳಿಲ್ಲ. ನನಗೆ ತಾಯಿಯ ಅಗತ್ಯವಿದ್ದಾಗ ಅವರೇ ತಾಯಿಯಾದ. ಆದರೆ ಇನ್ನೊಂದು ಮದುವೆ ಅನ್ನೋ ಬಂಧದ ಕಡೆ ಅವರು ಹೆಜ್ಜೆ ಇಡಲಿಲ್ಲ. ಯಾವ ಐಡಿಯಾ ಹೊಳಿಲಿಲ್ಲ ನನಗೆ. ಏನು ಮಾಡಬೇಕು ಅಂತ ಎಷ್ಟು ಯೋಚಿಸಿದ್ರೂ ಹೊಳಿಲಿಲ್ಲ. ನನಗಿದ್ದ ದೊಡ್ಡ ಸಮಸ್ಯೆಗೆ ಪರಿಹಾರ ನನ್ನ ರಾವಣ ಹೇಳ್ತಾನೇನೋ. ಭೂಮಿ ಗುಂಡಗಿದೆ ಅನ್ನೋ ಹಾಗೆ ಕೊನೆಗೆ ತಿರುಗಿ ತಿರುಗಿ ಅವನ ಹತ್ತಿರವೇ ಹೋಗಬೇಕಾಗುತ್ತೆ. ಕತೆ ಮುಂದುವರಿಯುತ್ತೆ. Thank you so much for watching.